ಬಾರಿ ಭೀಕರ ಬರ ಆವರಿಸಿದೆ. ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಂಥ ಟೈಮ್ನಲ್ಲಿ ಖರೀದಿ ಮಾಡುವ ಹಾಲಿನ ದರದಲ್ಲಿ ಇಳಿಕೆ ಮಾಡಿರುವ ಶಿಮುಲ್ ನಿರ್ಧಾರವನ್ನ ಖಂಡಿಸಿ ಮಾಚೇನಹಳ್ಳಿಯ ಶಿಮುಲ್ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಕೆಎಂಎಫ್ನ ಕ್ರಮವನ್ನ ಖಂಡಿಸಿದ್ರು. ಕೂಡಲೇ ರೈತರಿಂದ ಖರೀದಿ ಮಾಡುವ ಹಾಲಿನ ದರವನ್ನ ಹೆಚ್ಚಳ ಮಾಡಬೇಕು, ಮೊದಲು ಹೆಚ್ಚಳ ಮಾಡಿ ಈಗ ಕಡಿಮೆ ಮಾಡಿರೋದು ಯಾಕೆ ಎಂದು ರೈತರು ಪ್ರಶ್ನೆ ಮಾಡಿದ್ದಾರೆ. ಈ ಕುರಿತಂತೆ ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ಭಾರತೀಯ ಕಿಸಾನ್ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರುವ ಪ್ರವೀಣ್ ಕುಮಾರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಇವತ್ತು ಮಾಚೇನಹಳ್ಳಿಯಲ್ಲಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಶಿಮುಲ್ ಎರಡು ರೂಪಾಯಿ ಹಾಲಿನ ದರವನ್ನ ಇಳಿಕೆ ಮಾಡ್ತಾ ಇದೆ, ಇದರಿಂದ ನಮ್ಗೆ ಸಂಕಷ್ಟಕ್ಕೆ ಎದುರಾಗ್ತಾ ಇದ್ದೀವಿ ಅಂತ ರೈತರು ಇದೀಗ ಶಿಮುಲ್ನ ಮುಂದೆ ತಮ್ಮ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಶಿಮುಲ್ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಂಡಿದೆ ಸರ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ ಮೇಡಮ್, ಇವರು ಪದೇ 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 ಈಗ ಕಳೆದ ನಾಲ್ಕು ತಿಂಗಳ ಕೆಳಗೆ ಒಂದ್ ರೂಪಾಯಿ ಎಪ್ಪತ್ತು ಪೈಸೆ ಕಡಿಮೆ ಮಾಡಿದ್ರು, ಈಗ ಎರಡು ರೂಪಾಯಿ ಕಡಿಮೆ ಮಾಡಿದ್ರು ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು. ಇವ್ರಿಗೇನು ಅಂತ ಹೇಳಿದ್ರೆ ಈ ಒಕ್ಕೂಟವನ್ನ ನಿರ್ವಹಣೆ ಮಾಡೋದಕ್ಕೆ ಬರ್ತಾ ಇಲ್ಲ, ಇವರಿಗೆ ಆಗ್ತಾ ಇಲ್ಲ. ಇವರೆಲ್ಲ ಅಧಿಕಾರದ ಹಿಂದೆ ಬಿದ್ದಿದ್ದಾರೆ. ನಮ್ಮ ರೈತರ ಉತ್ಪನ್ನಗಳನ್ನ ಮಾರುಕಟ್ಟೆ ಮಾಡೋಲ್ಲಿ ವಿಫಲ ಆಗಿದ್ದಾರೆ. ಹಾಗೆ ನಮ್ಮ ರೈತರ ಹಾಲನ್ನ ಖರೀದಿ ಮಾಡಿ ಗ್ರಾಹಕರಿಗೆ ಕೊಟ್ಟಂತ ರೇಟ್ಗೂ ಇಲ್ಲಿಗೂ ಸುಮಾರು ಹದಿನ ಹತ್ತೊಂಬತ್ತು ಇಪ್ಪತ್ತು ರೂಪಾಯಿ ಡಿಫರೆನ್ಸ್ ಇದೆ. ಗ್ರಾಹಕರಿಗೆ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಿಲ್ಲ, ರೈತರಿಗೆ ಮಾತ್ರ ಕಡಿಮೆ ಮಾಡಿದ್ದಾರೆ. ರೈತರು ಖರೀದಿ ಮಾಡುವಂತ ಬೂಸ ಅಂದ್ರೆ ಹಿಂಡಿ, ಅದನ್ನು ಕೂಡ ನೂರೈವತ್ತರಿಂದ ಇನ್ನೂರು ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಇವ್ರು ಯಾರು ಕೂಡ ಈ ಒಕ್ಕೂಟದಲ್ಲಿರುವಂತ ನಿರ್ದೇಶಕರು, ಆಡಳಿತ ಮಂಡಳಿ ರೈತರಲ್ಲ, ಇವರು ಇವರೆಲ್ಲ ಅಧಿಕಾರಕ್ಕೋಸ್ಕರ ಬಂದಿದ್ದಾರೆ. ರೈತರಿಗೆ ನ್ಯಾಯ ಕೊಡಿಸುವಂತ ಯೋಚನೆಗಳು ಇವರಿಗಿಲ್ಲ. ಹಾಗಾಗಿ ಇವ್ರ ಒಕ್ಕೂಟ ಸಂಪೂರ್ಣ ವಿಫಲ ಆಗಿದೆ.
ಓಕೆ, ಸಾಮಾನ್ಯವಾಗಿ ಬೇಸಿಗೆ ಸಂದರ್ಭದಲ್ಲಿ ಏನ್ ಮಾಡುತ್ತೆ ಶಿಮೂಲ್ ಅಂದ್ರೆ ರೈತರಿಗೆ ಕೊಡುವಂತಹ ಹಾಲಿನ ದರವನ್ನ ಹೆಚ್ಚಳ ಮಾಡುತ್ತೆ. ಆದ್ರೆ ಈ ಬಾರಿ ನಷ್ಟದ ನೆಪವೊಡ್ಡಿ ಕೊಡ್ತಾ ಇರುವಂತಹ ದರದಲ್ಲೇ ಎರಡು ರೂಪಾಯಿ ಇಳಿಕೆ ಮಾಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಪ್ರತಿ ವರ್ಷ ವಾಡಿಕೆಯಂತೆ ನವೆಂಬರ್ ಇಂದ ಮೂಡ್ಗಾಳಿ ಶುರುವಾಗುತ್ತೆ, ಚಳಿಗಾಲ ಶುರುವಾಗುತ್ತೆ. ಎಲ್ಲಾ ರಾಸುಗಳು ಕೂಡ ಹಾಲನ್ನ ಕಡಿಮೆ ಮಾಡುತ್ತೆ, ಹಾಲಿನ ಇಳುವರಿ ಕಡಿಮೆ ಆಗುತ್ತೆ. ಆ ಕಾರಣಕ್ಕೆ ಈ ಸಮಯದಲ್ಲಿ ಹಾಲಿನ ದರ ಹೆಚ್ಚಳ ಆಗ್ಬೇಕಾಗಿತ್ತು. ಆದ್ರೆ ಇದು ಪ್ರಕೃತಿಗೆ ವಿರುದ್ಧವಾದಂತ ಒಂದು ನಿರ್ಣಯವನ್ನ ತಗೊಂಡಿದೆ. ಇವರು ಹೇಳ್ತಾ ಇದ್ದಾರೆ, ಇವ್ರದೇ ಸಿಬ್ಬಂದಿ ಹೇಳ್ತಾರೆ ನಮಗೆ ಹಾಲು ಎಷ್ಟಿದ್ರು ಬೇಕು, ನಾವು ಹಾಲನ್ನ ಮಾರ್ಕೆಟ್ ಮಾಡ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಅಂದ್ರೆ ಇವ್ರಿಗೆ ಹಾಲಿನ ಬೇಡಿಕೆ ಇದೆ, ಆದ್ರೆ ರೈತರಿಗೆ ಆ ದರವನ್ನ ಕೊಡೋದು ಇಷ್ಟ ಇಲ್ಲ ಇವರಿಗೆ.
ಓಕೆ ಸರ್, ಅದು ಕೂಡ ಈ ವರ್ಷ ತೀವ್ರ ಬರಗಾಲ ಇದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಶಿಮೂಲ್ ಈ ರೀತಿಯಾಗಿ ಎರಡು ರೂಪಾಯಿ ಇಳಿಕೆ ಮಾಡಿರೋದ್ರಿಂದ ತಮ್ಮ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ?
ನೋಡಿ ಮೇಡಮ್, ಕಳೆದ ವರ್ಷ ನಮಗೆ ಮಳೆ ಜಾಸ್ತಿ ಆಗಿ ಅತಿವೃಷ್ಟಿ ಆಯ್ತು ನಮ್ಮ ಕರ್ನಾಟಕದಲ್ಲಿ. ಈ ಬಾರಿ ಮಳೆ ಇಲ್ದಲೇನೆ ಅನಾವೃಷ್ಟಿಯಾಗಿ ರೈತರು ಹಾಲಿನ ಇದ್ರ ಮೇಲೆ ನಿಂತಿದ್ದಾರೆ, ದುಡಿಮೆ ಮೇಲೆ. ಆದ್ರೆ ಇದ್ರಲ್ಲೂ ಕೂಡ ಇವರು ಗಾಯದ ಮೇಲೆ ಬರೆ ಹೇಳಿದ್ರೆ ರೈತರ ಆತ್ಮಹತ್ಯೆಗಳು ಇದೇ ಕಾರಣಕ್ಕೋಸ್ಕರ ನಡೀತವೆ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಅವರು ಮಾರ್ಚ್ ಒಂದನೇ ತಾರೀಕೊಳಗಾಗಿ ನಮಗೆ ಹಾಲಿನ ದರವನ್ನ ಹೆಚ್ಚಳ ಮಾಡ್ತೀವಿ, ಸರ್ಕಾರದ ಜೊತೆ ಪರ್ಮಿಷನ್ ತಗೊಂತೀವಿ ಅಂತ ಏನ್ ಹೇಳ್ತಾ ಇದ್ದಾರೆ, ಇದರ ಒಂದು ನಮಗೆ ಅನುಮಾನ ಕಾಡ್ತಾ ಇದೆ. ಇವತ್ತೇನು ರಾಜ್ಯ ಸರ್ಕಾರ ಏನು ಭಾಗ್ಯಗಳನ್ನ ಹೇಳ್ಕೊಂಡಿದೆ, ಅದಕ್ಕೆ ದುಡ್ಡನ್ನ ಹೊಂದೋದಕ್ಕೋಸ್ಕರ ಇವತ್ತು ರೈತರ ಹಾಲಿನ ಮೇಲೂ ಕೂಡ ಕಣ್ಣಾಕಿದ್ದಾರೆ. ಹಾಗಾಗಿ ಅವರು ರೈತರ ಹಾಲಿನ ದರವನ್ನ ಕಡಿಮೆ ಮಾಡ್ಕೊಂಡು ಒಕ್ಕೂಟವನ್ನ ನಷ್ಟದಲ್ಲಿ ತೋರಿಸಿ ಇವರು ಸರ್ಕಾರದ ಭಾಗ್ಯಗಳಿಗೆ ದುಡ್ಡನ್ನ ಹೊಂದಿಸುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಒಂದು ಸಣ್ಣದಾಗಿ ಇವತ್ತು ಪ್ರತಿಭಟನೆ ಮಾಡಿದೀವಿ. ಈ ಸಣ್ಣದಾಗಿರುವಂತ ಪ್ರತಿಭಟನೆ ಮಾರ್ಚ್ ಒಂದನೇ ತಾರೀಕು ನಂತರ ಒಂದು ಉಗ್ರ ಸ್ವರೂಪವನ್ನ ತಗೊಳುತ್ತೆ. ಆದ್ರೆ ಇವತ್ತು ಸಾವಿರಾರು ಜನ ಸೇರಿದೀವಿ. ಮುಂದೆ ಹಾಲು ಹಾಕುವಂತ ಎಲ್ಲ ಹಾಲಿನ ಉತ್ಪಾದಕರು ಏನಿದ್ದಾರೆ, ಲಕ್ಷಾಂತರ ಜನ ಒಕ್ಕೂಟದ ಮುಂದೆ ಧರಣಿಯನ್ನ ಕೊಡ್ತೀವಿ. ಅಂದ್ರೆ ಸಮಸ್ಯೆ ಬಗೆಯವರೆಗೂ ಕೂಡ ಎದ್ದೋಗಲ್ಲ, ಆ ರೀತಿಯಾದಂತ ಒಂದು ಯೋಚನೆ ಇದೆ ಮುಂದಿಂದು.
ಓಕೆ ಸರ್, Kannada Medium ಜೊತೆ ಮಾತನಾಡಿದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ಯಾವನು ಬರಲ್ಲ, ಇಲ್ಲೇ ಕುತ್ಕೊಳ್ಳೋಣ. ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ, ಅಲ್ಲಿ ಹೋದ್ರೆ ಯಾವನು ಬರಲ್ಲ.
ಎಲ್ಲರೂ ನಿಮ್ಮ ಕೇಳಿ ಇಷ್ಟೊಂದು ತಾಳ್ಮೆಯಿಂದ ನೀವು.
ಅಲ್ಲಿ ಹೋದ್ರೆ ಯಾವನು ಬರಲ್ಲ.